ಇವತ್ತು ಮೂರನೇ ತರಗತಿಯ ಸ್ವಾತಂತ್ರ್ಯ ದಿನಾಚರಣೆ ಒಂದು ಪಾಠದ ಬಗ್ಗೆ ನಾವು ಇವತ್ತು ಈ ತರಗತಿಯಲ್ಲಿ ಅಭ್ಯಾಸ ಮಾಡೋಣ ಮಕ್ಕಳೇ. ಇಲ್ಲಿನ ಚಿತ್ರಗಳಿಗೆ ಬಣ್ಣ ಹಚ್ಚಿ ಮಾತಾಡೋಣ. ಇವಾಗ ನಮ್ಗೆ ಏನು ಮಾಡಿದ್ದಾರೆ, ಇಲ್ಲಿ ಒಂದು ಬಾವುಟ ಕೊಟ್ಟಿರೋದ್ರಿಂದ ಇವಕ್ಕೆ ನಾವು ಕಲರನ್ನು ಬಣ್ಣವನ್ನು ಹಚ್ಚಿಬಿಟ್ಟು ನೋಡೋಣ ಮಕ್ಕಳೇ. ಕೇಸರಿ, ಬಿಳಿ, ಹಸಿರು ಮತ್ತು ಮಧ್ಯದಲ್ಲಿ ಅಶೋಕ ಚಕ್ರವನ್ನು ನಾವು ಒಳಗೊಂಡಿರುವುದನ್ನು ನಾವು ಕಾಣುತ್ತೇವೆ ಮಕ್ಕಳೇ. ಶಾಲೆಯಲ್ಲಿ ರಾಷ್ಟ್ರಧ್ವಜ ಹಾರಿಸುವಂಥ ದಿನವನ್ನು ಪಟ್ಟಿ ಮಾಡೋಣ ಮತ್ತು ಅವುಗಳ ಕುರಿತು ಮಾತಾಡೋಣ ಮಕ್ಕಳೇ. ಸ್ವಾತಂತ್ರ್ಯ ದಿನಾಚರಣೆ ಅಂತಂದರೆ ಪ್ರತಿ ವರ್ಷ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುವುದರ ಮೂಲಕ ದೇಶಕ್ಕಾಗಿ ಹೋರಾಡಿದಂಥ ಮಹಾತ್ಮರನ್ನು ನೆನೆಯುತ್ತೇವೆ. ಅವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆ. ನೆಕ್ಸ್ಟು ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವ ಅಂತಂದರೆ ಭಾರತ ಸ್ವತಂತ್ರವಾದ ನಂತರ ಎಲ್ಲರಿಗೂ ಸಮಾನವಾದ ಹಕ್ಕು, 4 ಕರ್ತವ್ಯಗಳನ್ನು ನೀಡಲು 1950ರಲ್ಲಿ ಜನವರಿ 26ರಂದು ಸಂವಿಧಾನವನ್ನು ಜಾರಿಗೆ ತಂದರು. ಈ ದಿನದ ಒಂದು ನೆನಪಿಗಾಗಿ ಪ್ರತಿ ವರ್ಷ ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ನಾವು ಆಚರಿಸುತ್ತೇವೆ ಮಕ್ಕಳೇ. ಶಾಲೆಯಲ್ಲಿ ಭಾಗವಹಿಸಿದ 6 ದಿನಾಚರಣೆಗಳನ್ನು ಹೆಸರಿಸೋಣ. ಅಂದರೆ ಪರಿಸರ ದಿನಾಚರಣೆ, ಯೋಗ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆ, ಸ್ವಾತಂತ್ರ್ಯ ದಿನಾಚರಣೆ, ವಿಜ್ಞಾನ ದಿನಾಚರಣೆ. ಈ ರೀತಿ ನಾವು ಶಾಲೆಯಲ್ಲಿ ನಾವು 6 ದಿನಾಚರಣೆಗಳನ್ನು ನಾವು ಈ ರೀತಿ ನಾವು ಬರೆದಿದ್ದೇವೆ ಮಕ್ಕಳೇ. ಸ್ವಾತಂತ್ರ್ಯ ದಿನಾಚರಣೆ ಒಂದು ಪಾಠದ ಬಗ್ಗೆ ನಾವು ಇವತ್ತು ತಿಳಿಯೋಣ. ಪ್ರವೇಶ, ಪಾಠದ ಪ್ರವೇಶ. ನಾವು ಹಬ್ಬಗಳನ್ನು ಆಚರಿಸುತ್ತೇವೆ. ಹಬ್ಬ ಆಚರಿಸಲು ಕೆಲವು ಸಿದ್ಧತೆಗಳು ಬೇಕು. ಅಂತಂದರೆ ನಾವು ಫಾರ್ ಎಕ್ಸಾಂಪಲ್ ಹಬ್ಬಗಳನ್ನ ಆಚರಿಸ್ಬೇಕಂತಂದ್ರೆ ಏನು ಬೇಕು, ಮುಂಚೆ ನಾವೇನು ಮಾಡಬೇಕು, ಅದಕ್ಕೆ ಬೇಕಾದಂಥ ಒಂದು ಪ್ರಿಪ್ರೇಷನ್ನು, ಸಿದ್ಧತೆಗಳನ್ನು ನಾವು ಮಾಡ್ಕೊಳ್ತೀವಲ್ವ ಮಕ್ಕಳೇ. ಅದೇ ರೀತಿಯಲ್ಲಿ ಎಲ್ಲ ಸಿದ್ಧತೆಗಳನ್ನು ಒಬ್ಬರೇ ಮಾಡಬೇಕಾದರೆ ತೊಂದರೆ ಅಲ್ಲವೇ? ಇವಾಗ ನಾವೆಲ್ಲನೂ ಒಬ್ಬರೇ ಮಾಡ್ಕೋಬೇಕಂದ್ರೆ ನಮ್ಗೆ ಎಷ್ಟು ತೊಂದರೆ ಆಗುತ್ತಲ್ವ? ಹಾಗಾದರೆ ಆ ತೊಂದರೆಗೆ ನಿವಾರಿಸಲು ಏನು ಮಾಡಬೇಕು ಎಂಬಂಥ ಕುತೂಹಲವೇ? ಶಾಲೆಯಲ್ಲಿ ಗುರುಗಳು ಹಾಗೂ ವಿದ್ಯಾರ್ಥಿಗಳು ಅನುಸರಿಸಿದಂಥ ಕ್ರಮಗಳನ್ನು ಗಮನಿಸಿ ತಿಳಿಯೋಣ. ಇವಾಗ ಏನಾದರೂ ಒಂದು ಫಂಕ್ಷನ್ ಮಾಡಬೇಕಂತಂದರೆ ಅದಕ್ಕೆ ನಾವು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಯಾವ ರೀತಿ ನಾವು ಅದನ್ನು ಅನುಸರಿಸಬೇಕು ಎಂಬುದನ್ನು ನಾವು ನೋಡೋಣ, ಆಯಿತಾ?
ಬಿಡುವಿನ ಸಮಯ ಅಂತಂದರೆ ಫ್ರೀ ಟೈಮ್. ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಮಂತ್ರಿಗಳು ಸಭೆಗೆ ಬಂದರು. ಮುಖ್ಯ ಗುರುಗಳು, ಮಕ್ಕಳೇ, ಇದು ಆಗಸ್ಟ್ ತಿಂಗಳು. ಈ ತಿಂಗಳುಗಳಲ್ಲಿ ಆಚರಿಸುವಂಥ ರಾಷ್ಟ್ರೀಯ ಹಬ್ಬ ಯಾವುದು ಅಂತ ಕೇಳ್ತಾರೆ ಮುಖ್ಯ ಗುರುಗಳು. ನೀ ಹೇಳಬಲ್ಲೆಯ ರಾಜು ಅಂತ ಕೇಳ್ತಾರೆ, ಕ್ವಶನ್ ಮಾರ್ಕ್ ಮಾಡ್ತಾರೆ, ಕ್ವಶನ್ ಕೇಳ್ತಾರೆ. ಅದಕ್ಕೆ ಎಲ್ಲರೂ ಸ್ವಾತಂತ್ರ್ಯ ದಿನಾಚರಣೆ ಸರ್ ಅಂತ ಏನು ಮಾಡ್ತಾರೆ ಮಕ್ಕಳು ಉತ್ತರ ಹೇಳ್ತಾರೆ. ಮುಖ್ಯ ಗುರುಗಳು, ಹೀಗೆ ಎಲ್ಲರೂ ಒಟ್ಟಾಗಿ ಮಾತನಾಡಬಾರದು, ಸರದಿ ಅನುಸರಿಸಬೇಕು, ತಿಳಿಯಿತೆ ಅಂತಂದರೆ ಗುಂಪಲ್ಲಿ ಆನ್ಸರ್ ಹೇಳಬಾರ್ದು, ಈ ಗೊತ್ತಿರೋರು ಕೈ ಮೇಲೆತ್ತಬೇಕು. ಸರಿ ರಾಜು, ನೀನು ಹೇಳು, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು ಅಂತ ಕೇಳ್ತಾರೆ. ಅದಕ್ಕೆ ರಾಜು, ಮುಖ್ಯಮಂತ್ರಿ, ನಮ್ಮ ದೇಶ ಸ್ವಾತಂತ್ರ್ಯವಾದ ದಿನದ ನೆನಪಿಗಾಗಿ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವಂಥ ಒಂದು ಹಬ್ಬಕ್ಕೆ ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂತ ಕರಿತೀವಿ ಮಕ್ಕಳೇ. ಅದೇ ರೀತಿಯಲ್ಲಿ ಮೇರಿ, ಆರೋಗ್ಯ ಮಂತ್ರಿ, ಸ್ವತಂತ್ರವಾದ ದಿನ ಹಾಗೆಂದರೇನು ಸರ್ ಅಂತ ಕೇಳ್ತಾಳೆ. ಮುಖ್ಯ ಗುರುಗಳು, ಹಿಂದೆ ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ದೇಶದ ಸ್ವಾಭಿಮಾನಿ ಜನರು ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ತಂದು ಕೊಟ್ಟರು. ಅಂತಂದರೆ ಗಾಂಧೀಜಿಯವರು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟರು. ಅವರ ದೇಶಾಭಿಮಾನ, ತ್ಯಾಗ ಹಾಗೂ ಬಲಿದಾನದಿಂದ 1947 ಆಗಸ್ಟ್ 15 ಅಂದು ನಮ್ಮ ದೇಶ ಸ್ವಾತಂತ್ರ್ಯವಾಯಿತು. ನಮಗೆ ಇದರಲ್ಲಿ ಸ್ವಾತಂತ್ರ್ಯ ಸಿಕ್ಕಿತು ಅಂದರೆ ಆಗಸ್ಟ್ 15, 1947ರಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಸಿಕ್ಕಿತು. ದೇಶ ಸ್ವತಂತ್ರವಾದ ಸವಿ ನೆನಪಿಗೆ ಪ್ರತಿ ವರ್ಷ ದೇಶಾದ್ಯಂತ ಆಚರಿಸುವಂಥ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ ಅಂತ ಹೇಳ್ತಾರೆ. ಶರೀಫ್ ಉಪಮುಖ್ಯಮಂತ್ರಿ, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವೆ ಅಲ್ಲ ಸರ್, ಅಂದರೆ ನಮ್ಮ ಶಾಲೆಯಲ್ಲೂ ನಾವು ಆಚರಿಸುತ್ತೇವೆ ಅಲ್ಲ ಸರ್ ಅಂತ ಕ್ವಶನ್ ಮಾಡ್ತಾನೆ ಆ ಮಗು. ಮುಖ್ಯ ಗುರುಗಳು, ಹೌದು, ಅದಕ್ಕಾಗಿ ಈಗಿನಿಂದಲೇ ಸಿದ್ಧತೆ ಮಾಡಿಕೊಳ್ಳಬೇಕು. ಶಹೀನ್ ಗೃಹ ಮಂತ್ರಿ, ಏನೇನು ಸಿದ್ಧತೆ ಮಾಡಬೇಕಿದೆ ಹೇಳಿ ಸರ್ ಅಂತ ಕೇಳ್ತಾರೆ. ಏನೇನು ಸಿದ್ಧತೆ ಮಾಡ್ಕೊಳ್ಬೇಕು ನಾವು? ಮುಖ್ಯ ಗುರುಗಳು, ಆಟೋಟ ಸ್ಪರ್ಧೆ ಏರ್ಪಡಿಸಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿ ಕೊಡುವವರನ್ನು ಗುರುತಿಸಬೇಕು, ಮೈದಾನವನ್ನು ಸ್ವಚ್ಛಗೊಳಿಸಬೇಕು, ಶಾಲೆಯನ್ನು ತಳಿರು ತೋರಣಗಳಿಂದ ಅಲಂಕರಿಸಬೇಕು. ಅಂತಂದರೆ ಅಂದರೆ ಒಂದು ಸ್ಪರ್ಧೆಗಳನ್ನು ಏರ್ಪಡಿಸಬೇಕು, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಬೇಕು, ಮತ್ತು ಆಮೇಲೆ ನಾವು ಮೈದಾನವನ್ನು ಸಹ ಸ್ವಚ್ಛಗೊಳಿಸಬೇಕು, ಮತ್ತು ಶಾಲೆಯನ್ನು ತಳಿರು ತೋರಣಗಳಿಂದ ಒಂದು ಶೃಂಗಾರ ರೀತಿಯಲ್ಲಿ ಮಾಡಬೇಕು, ಅಲಂಕರಿಸಬೇಕು. ಅದೇ ರೀತಿಯಲ್ಲಿ ಐಶ್ವರ್ಯ, ಸಾಂಸ್ಕೃತಿಕ ಮಂತ್ರಿ, ಗುರುಗಳೇ, ನಾವು ಕೆಲಸ ಹಂಚಿಕೊಂಡು ಸಿದ್ಧತೆ ಮಾಡುತ್ತೇವೆ ಅಂತಂದರೆ ಆ ಒಂದು ಐಶ್ವರ್ಯ ಏನು ಹೇಳ್ತಾಳೆ, ಸರ್, ನಾವು ಕೆಲಸವನ್ನು ಹಂಚಿಕೊಂಡು ನಾವು ತಯಾರಿ ಮಾಡುತ್ತೇವೆ ಅಂತ ಹೇಳ್ತಾಳೆ. ಮುಖ್ಯ ಗುರುಗಳು, ಸಂತೋಷ, ಯಾರು ಯಾರು ಯಾವ ಯಾವ ಕೆಲಸಗಳನ್ನು ಹಂಚಿಕೊಳ್ಳುವಿರಿ ಅಂತಂದರೆ ಕೇಳ್ತಾರೆ. ಮುಖ್ಯ ಗುರುಗಳು ಕೇಳಿದಾಗ ನೀವು ಯಾವ್ಯಾವ ಕೆಲಸ ಯಾರ್ಯಾರು ಹಂಚ್ಕೊಂಡು ಮಾಡ್ತೀರ ಅಂತ ಕೇಳ್ತಾರೆ, ಕ್ವಶನ್ ಮಾಡ್ತಾರೆ. ಅದಕ್ಕೆ ವಿವೇಕ್, ಸರ್, ಮಂತ್ರಿಮಂಡಲದ ಎಲ್ಲ ಸದಸ್ಯರು ಸೇರಿ ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಪಡಿಸುತ್ತೇವೆ. ಅಂತಂದರೆ ಆಟೋಟ ಸ್ಪರ್ಧೆಯನ್ನು ನಡೆಸಿ ವಿಜೇತರ ಪಟ್ಟಿಯನ್ನು ನಾವೇನು ಮಾಡ್ತೀವಿ, ಸಿದ್ಧಪಡಿಸುತ್ತೇವೆ. ಶಾಹೀನ್ ಮತ್ತು ಐಶ್ವರ್ಯ ಮಾತನಾಡುತ್ತಿದ್ದರು. ಮುಖ್ಯ ಗುರುಗಳು, ಶಾಹೀನ್, ಐಶ್ವರ್ಯ, ಒಬ್ಬೊಬ್ಬರು ಮಾತನಾಡುವಾಗ ನಿಮ್ಮೊಳಗೆ ಮಾತನಾಡಬಾರದು, ಇತರರ ಅಭಿಪ್ರಾಯವನ್ನು ಕೇಳಿಕೊಳ್ಳಬೇಕು. ಅಂತಂದರೆ ಒಬ್ಬರು ಮಾತಾಡಬೇಕಾದ್ರೆ ಅವರ ಅಭಿಪ್ರಾಯವನ್ನು ನಾವು ಕೇಳಿಕೊಳ್ಳಬೇಕು, ನಾವು ಮಧ್ಯೆ ಮಾತಾಡಬಾರ್ದು, ಗುನುಗಬಾರ್ದು ಅಂತ ಹೇಳ್ತಾರೆ ಐಶ್ವರ್ಯ. ಅದಕ್ಕೆ ಕ್ಷಮಿಸಿ ಸರ್, ಇನ್ನು ಮೇಲೆ ಗಮನವಿಟ್ಟು ಕೇಳುತ್ತೇನೆ ಅಂತ ಹೇಳ್ತಾಳೆ ಆ ಗುರುಗಳು. ಹಾಂ ಹಾಂ ಜಾಣ ಮಕ್ಕಳು. ಕಾರ್ತಿಕ್, ಸರ್, ನಾವು ನಾಲ್ಕನೆಯ ತರಗತಿಯವರು ಶಾಲೆಯ ಮೈದಾನವನ್ನು ಸ್ವಚ್ಛಗೊಳಿಸುತ್ತೇವೆ. ಐಶ್ವರ್ಯ, ನಾನು ಸಾಂಸ್ಕೃತಿಕ ಕಾರ್ಯಕ್ರಮ ನೀಡುವವರ ಪಟ್ಟಿ ಸಿದ್ಧಪಡಿಸುತ್ತೇನೆ. ಮೇರಿ, ನಾವು ಎರಡನೇ ತರಗತಿಯವರ ಬಣ್ಣದ ಕಾಗದದಿಂದ ತೋರಣ ಕಟ್ಟುತ್ತೇವೆ. ಅಂದರೆ ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ಹಂಚ್ಕೊಳ್ತಾ ಇದ್ದಾರೆ. ಪಂಕಜ, ನಾವು ಮೂರನೇ ತರಗತಿಯವರು ಧ್ವಜಸ್ತಂಭವನ್ನು ಸಿಂಗರಿಸುತ್ತೇವೆ ಸರ್. ಅಂತಂದರೆ ಧ್ವಜಸ್ತಂಭವನ್ನು ನಾವು ಅಲಂಕಾರ ಮಾಡ್ತೀವಿ ಅಂತ ಹೇಳ್ತಾರೆ ಪಂಕಜ. ಐಶ್ವರ್ಯ, ಧ್ವಜಸ್ತಂಭದ ಸುತ್ತ ರಂಗವಲ್ಲಿ ಹಾಕಿದರೆ ಚೆನ್ನಾಗಿರುತ್ತದೆ. ಮೇರಿ, ಒಳ್ಳೆಯ ಸಲಹೆ ಪಂಕಜ, ಚೆನ್ನಾಗಿ ರಂಗವಲ್ಲಿ ಹಾಕುತ್ತಾಳೆ, ಅವಳಿಂದ ಹಾಕಿಸೋಣವೇ ಸರ್ ಅಂತ ಕೇಳ್ತಾರೆ. ಮುಖ್ಯ ಗುರುಗಳು, ಒಳ್ಳೆಯದು ಒಳ್ಳೆಯದು. ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ? ಎಲ್ಲರೂ, ಓ, ಆಗಬಹುದು ಸರ್. ಕಾರ್ತಿಕ್, ಪೌರಾಡಳಿತ ಮಂತ್ರಿ, ಅಲಂಕಾರಕ್ಕೆ ಸಾಮಗ್ರಿಗಳನ್ನು ತರುವವರು ಯಾರು ಅಂತ ಕೇಳ್ತಾರೆ. ರಾಜು, ನಮ್ಮ ತೋಟದಿಂದ ಮಾವಿನ ತಳಿರುದ ಬಾಳೆಕಂಬ ತರುತ್ತೇನೆ, ಎಲ್ಲರಿಗೂ ಸೇರಿ ಶಾಲೆಯನ್ನು ಸಿಂಗರಿಸೋಣ ಅಂತ ಹೇಳ್ತಾರೆ. ಐಶ್ವರ್ಯ, ನಾವು 5ನೇ ತರಗತಿಯವರು ರಾಷ್ಟ್ರ ನಾಯಕರ ಭಾವ ಚಿತ್ರಗಳಿಗೆ ಹೂವಿನ ಹಾರ ಹಾಕಿ ಅಲಂಕರಿಸುತ್ತೇವೆ ಸರ್. ಮತ್ತೆ ಮಾತು ಮುಂದುವರಿಸುವಳು. ಮುಖ್ಯ ಗುರುಗಳು: ಐಶ್ವರ್ಯ, ಈ ಇತರರಿಗೂ ಮಾತನಾಡಲು ಅವಕಾಶ ಕೊಡಬೇಕಲ್ಲವೇ ಅಂತ ಕೇಳ್ತಾರೆ. ರಮಾ: ನಾನು 1ನೇ ತರಗತಿಯವರೊಡನೆ ಸೇರಿ ಶಾಲಾ ಕೈತೋಟದಿಂದ ಹೂಗಳನ್ನು ಬಿಡಿಸಿ ತರುತ್ತೇನೆ ಅಂತ ಹೇಳ್ತಾಳೆ. ಮುಖ್ಯ ಗುರುಗಳು: ಸರಿ, ಹಾಗಾದರೆ ನಾನು ಕಾರ್ಯಕ್ರಮಕ್ಕೆ ಬರುವಂತೆ ಅತಿಥಿಗಳನ್ನು ಆಮಂತ್ರಿಸುತ್ತೇನೆ. ನಿಮ್ಮ ಕೆಲಸಗಳಲ್ಲಿ ಶಿಕ್ಷಕರು ಮಾರ್ಗದರ್ಶನ ನೀಡುತ್ತಾರೆ. ಮುಂದಿನ ಸಿದ್ಧತೆ ಮಾಡಿಕೊಳ್ಳಿ ಅಂತ ಹೇಳ್ತಾರೆ ಗುರುಗಳು. ಎಲ್ಲರೂ ಶಿಕ್ಷಕರ ಮಾರ್ಗದರ್ಶನದಲ್ಲಿ ತಮ್ಮ ಕೆಲಸಕ್ಕೆ ಪೂರ್ವ ತಯಾರಿ ಮಾಡಿಕೊಂಡರು. ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಮಕ್ಕಳು ನಸುಕಿನಲ್ಲಿಯೇ ಎದ್ದು ಸಿದ್ಧರಾದರು. ಸಮವಸ್ತ್ರ ಧರಿಸಿ, ಸಮವಸ್ತ್ರ ಅಂತಂದರೆ ಯೂನಿಫಾರ್ಮ್ ಧರಿಸಿ ಶಾಲೆಗೆ ಬಂದರು. ಎಲ್ಲರೂ ತಾವು ತಾವು ವಹಿಸಿಕೊಂಡಿದ್ದಂಥ ಕೆಲಸವನ್ನು ಪೂರ್ಣಗೊಳಿಸಿದರು. ಗುರುಗಳೊಂದಿಗೆ ಜಯಘೋಷ ಹಾಕುತ್ತಾ ಪ್ರಭಾತ ಫೇರಿಯಲ್ಲಿ ಪಾಲ್ಗೊಂಡರು. ಮಕ್ಕಳ ಶಿಸ್ತನ್ನು ನೋಡಿ ಗ್ರಾಮಸ್ಥರು ಸಂತೋಷಪಟ್ಟರು. ಶಾಲಾ ಮೈದಾನದಲ್ಲಿ SDMC ಅಧ್ಯಕ್ಷರು ಧ್ವಜಾರೋಹಣ ಮಾಡಿದರು. ಎಲ್ಲರೂ ರಾಷ್ಟ್ರಗೀತೆ ಹಾಡಿದರು. ಅನಂತರ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಗುರುಗಳು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಹಾಗೂ ಮತ್ತು ದೇಶಭಕ್ತಿಯನ್ನು ಕುರಿತು ಮಾತನಾಡಿದರು. ಆಟೋಟ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಮುಖ್ಯ ಅತಿಥಿಗಳು ಬಹುಮಾನ ವಿತರಿಸಿದರು. ಕೊನೆಯಲ್ಲಿ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ನೆರೆದಿದ್ದ ಜನರ ಸಂತೋಷದಿಂದ ಚಪ್ಪಾಳೆ ತಟ್ಟಿದರು. ಎಲ್ಲರಿಗೂ ಸಿಹಿ ಸವಿದು ಕಾರ್ಯಕ್ರಮ ಮೆಲುಕು ಹಾಕುತ್ತಾ ತೆರಳಿದರು. ಈ ರೀತಿ ಯಾವ ರೀತಿ ಒಂದು ಒಂದು ಯಾವುದೇ ಒಂದು ನಾವು ಒಂದು ಫಂಕ್ಷನನ್ನು ಮಾಡ್ಬೇಕಾದ್ರೆ ಅದನ್ನು ಯಾವ ರೀತಿ ನಾವು ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಬೇಕು, ಯಾವ ರೀತಿ ಅಚ್ಚುಕಟ್ಟಾಗಿ ಒಂದು ಕೆಲಸವನ್ನು ಪೂರ್ಣಗೊಳಿಸಬೇಕು ಎಂಬುದನ್ನಾಗಿ ಈ ರೀತಿ ಈ ಒಂದು ಪಾಠದ ಮೂಲಕ ನಾವು ಸ್ವಾತಂತ್ರ್ಯ ದಿನಾಚರಣೆ ಒಂದು ಪಾಠದ ಮೂಲಕ ನಾವು ಯಾವ ರೀತಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಕ್ಕಳು ಎಲ್ಲರೂ ಸೇರಿಬಿಟ್ಟು ಆಚರಿಸಿದ್ದು ಎಂಬುದನ್ನು ಈ ಒಂದು ಪಾಠದ ಮೂಲಕ ನಾವು ತಿಳಿದಿದ್ದೇವೆ ಮಕ್ಕಳೇ. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಪಾಠ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ Kannada for little stars ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಕಾಯಿರಿ. ಧನ್ಯವಾದಗಳು. Thank you.